ಆದ ಹಳ್ಳಿ ಬರ್ತಕ್ಕಂಥ ಯೋಜನೆಗಳಿದ್ದಾವೆ. ಆ ಯೋಜನೆಗಳನ್ನ ವಿಶೇಷವಾಗಿ ಪ್ರಧಾನಮಂತ್ರಿಗಳು ಹಳ್ಳಿ ಭಾಗದಲ್ಲಿ ವಿಶೇಷವಾಗಿ ನಮ್ಮ ರೈತ ಬಾಂಧವರಿಗೆ ಕಟ್ಟ ಕಡೆಯ ವ್ಯಕ್ತಿಗೂ ಆ ಯೋಜನೆಗಳನ್ನ ತಲುಪಿಸ್ತಕ್ಕಂಥ ಕೆಲಸ ಮಾಡಬೇಕು ಅನ್ನೋ ಒಂದು ದೂರದೃಷ್ಟಿಯನ್ನ ಏನು ಇಟ್ಕೊಂಡಿದ್ದಾರೆ. ಅದರ ಕುರಿತಾಗಿ ಈಗಾಗಲೇ ನಾವು ಸೇವಾ ಸೌಧದಿಂದ ಆ ಕಾರ್ಯವನ್ನ ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ನಮ್ಮ ನಗರ ಘಟಕದ ಅಧ್ಯಕ್ಷರು ಹೇಳಿದಾಗೆ ಯಾರು ಡ್ರೈವರ್ಸ್ ಇದ್ದಾರೆ, ಹೊಲಿಗೆ ಯಂತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಯಾರಿದ್ದಾರೆ, ಸಣ್ಣ ಕೈಗಾರಿಕೆಗಳನ್ನ ಯಾರು ಇಟ್ಕೊಂಡಿದ್ದಾರೆ, ಇಲ್ಲ ನಾವು ಗುಂಪಾಗಿ ಸೇರಿ ಒಂದು ಕೈಗಾರಿಕೆಯನ್ನ ಮಾಡ್ತೀವಿ ಹೊಸದಾಗಿ ಅಂತೇಳಿ ಇದ್ರೆ ಅವರಿಗೆ ಉತ್ತೇಜನ ಯಾವ ರೀತಿ, ಅವ್ರಿಗೆ ಲೋನ್ಸ್ ಯಾವ ರೀತಿ ಕೊಟ್ಕೋಬೇಕು, ಇದರ ಎಲ್ಲದ ಕುರಿತಾಗಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನ ನಾವು ಈಗಾಗಲೇ ಪಟ್ಟಿ ಮಾಡ್ಕೊಂಡಿದ್ದೀವಿ. ಅದನ್ನ ಪಂಚಾಯಿತಿವಾರು, ಅದೇ ರೀತಿಯಾಗಿ ಹಳ್ಳಿವಾರು ಆರ್ ಸಿ ಜಿ ಫೌಂಡೇಶನ್ ಕಡೆಯಿಂದ ಈ ಕೆಲಸವನ್ನ ಮಾಡಿದೀವಿ. ಮೊದಲನೇ ಆದ್ಯತೆ ಆರ್ ಸಿ ಜಿ ಫೌಂಡೇಶನ್ ಇಂದ ವಿದ್ಯಾಭ್ಯಾಸಕ್ಕೆ ವಿದ್ಯಾಭ್ಯಾಸಕ್ಕೆ ಅವರು ಯಾರು ಡಿಗ್ರಿ ಮಾಡಿ ಹೊರಗಡೆ ಬರ್ತಾ ಇದ್ದಾರೆ, ಅವರು ಯಾರೊಬ್ರು ನಿರುದ್ಯೋಗಿಗಳಾಗಿ ಊರುಗಳಲ್ಲಿ ಉಳ್ಕೋಬಾರ್ದು. ಸುಮಾರು ಜನ ಬಿ ಇ ಮಾಡಿರ್ತಕ್ಕಂಥವರು, ಎಂ ಬಿ ಎ ಮಾಡಿರ್ತಕ್ಕಂಥವರು, ಬಿ ಬಿ ಟೆಕ್ ಮಾಡಿರ್ತಕ್ಕಂಥ ಎಲ್ಲರೂ ಊರುಗಳಲ್ಲಿ ಸುಮಾರು ಜನ ಇದ್ದಾರೆ. ನಾನು ಈಗಾಗಲೇ ಅವರ ರೆಸ್ಯೂಮ್ಗಳನ್ನ ಸಹ ನಾನು ಕಲೆಕ್ಟ್ ಮಾಡಿದ್ದೀನಿ. ಅದಕ್ಕೆ ಕುರಿತಾಗಿ ನಮ್ಮ ಟೆಕ್ನಿಕಲ್ ಹೆಡ್ ಆಗಿ ಹಾಗೂ ನಮ್ಮ ಆರ್ ಸಿ ಜಿ ಫೌಂಡೇಶನ್ ಅಲ್ಲಿ ತುಂಬಾ ಕಾರ್ಯಗತವಾಗಿ ಕೆಲಸ ಮಾಡಿರ್ತಕ್ಕಂತಹ ಬೇರೆ ಕಂಪನಿಗಳು ಯಾವ್ಯಾವ ಅವ್ರ ಜೊತೆ ನಿಕಟವಾದ ಸಂಪರ್ಕವನ್ನು ಹೊಂದಿದ್ದು, ಈಗಾಗಲೇ ನಮ್ಮ ಶಿಡ್ಲಘಟ್ಟದಲ್ಲಿ ಎಷ್ಟೆಲ್ಲ ನಿರುದ್ಯೋಗಿಗಳಿದ್ದಾರೆ ಅದರ ಸಂಪೂರ್ಣ ಮಾಹಿತಿಯನ್ನ ಕಲೆಕ್ಟ್ ಮಾಡಿ ಈಗಾಗಲೇ ಆ ಡೇಟಾವನ್ನ ಕಲೆಕ್ಟ್ ಮಾಡಿದ್ದಾರೆ. ಅದರ ಸಂಪೂರ್ಣ ಜವಾಬ್ದಾರಿಯನ್ನ ನಮ್ಮ ಜೊತೆ ಬಂದಿದ್ದಾರೆ ನಮ್ಮ ಶಿರೀಶ್ ಅವರು. ಈಗಾಗಲೇ ಅವರು ನಮ್ಮ ಡೆಲ್ಲಿ ಡೆಲ್ಲಿಯಲ್ಲಿ ಸೆಂಟ್ರಲ್ ಮಿನಿಸ್ಟರ್ ಇದರಲ್ಲಿ ಅವರು ಕೆಲಸ ಮಾಡಿರ್ತಕ್ಕಂಥ ಅಡ್ವೈಸರ್ ಅವರು. ಅವರನ್ನ ನಮ್ಮ ರಾಮಚಂದ್ರ ಗೌಡರು ಆರ್ ಸಿ ಜಿ ಫೌಂಡೇಶನ್ ಅಲ್ಲಿ ಮುಖ್ಯಸ್ಥರನ್ನಾಗಿ ನೇಮಕ ಮಾಡಿದ್ದಾರೆ. ಅವರು ನಮ್ಮ ಹಳ್ಳಿ ಭಾಗದಲ್ಲಿ, ನಮ್ಮ ಪಂಚಾಯಿತಿಯಲ್ಲಿ ನಿರುದ್ಯೋಗಿಗಳಿದ್ದಾರೆ, ಅವರನ್ನ ಫೈಂಡ್ ಔಟ್ ಮಾಡಿ ಅವರಿಗೆ ಉದ್ಯೋಗ ಅವಕಾಶಗಳನ್ನ ಅವರ ವಿದ್ಯಾಭ್ಯಾಸಕ್ಕೆ ತಕ್ಕನ ಹಾಗೆ ಎಲ್ಲಿ ಸೇರಿಸಬೇಕು ಅನ್ನೋ ಕೆಲಸವನ್ನ ಈಗಾಗಲೇ ಅವರು ಮಾಡ್ತಾ ಇದ್ದಾರೆ. ಅದರ ಸಂಪೂರ್ಣ ಮಾಹಿತಿಯನ್ನ ತ್ವರಿತವಾಗಿ ನಮ್ಮ ನೇರದಲ್ಲಿ ಪಂಚಾಯಿತಿಯಲ್ಲೂ ಸಹ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತೀವಿ.